ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾನು ಅಡುಗೆ ಮನೆ ಯೂಸ್ ಮಾಡ್ದಲ್ಲೇ ಗ್ಯಾಸ್ ಹಚ್ಚಿದ್ದೇನೆ, ಎಣ್ಣೆ ಯೂಸ್ ಮಾಡ್ದಲ್ಲೇ ತುಪ್ಪನೂ ಯೂಸ್ ಮಾಡಿದೆ ಒಂದು ಒಳ್ಳೆ ರುಚಿ, ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಅಂಥ ಒಂದು ಸಾಫ್ಟ್ ಸಾಫ್ಟ್ ಸ್ವೀಟ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಈ ಸ್ವೀಟಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದೇ ಕಪ್ ಅಳ್ತಿದ್ದು ನೋಡಿ, ಅರ್ಧ ಕಪ್ ಇದು ಹಾಲಿನ ಕೆನೆ, ಪ್ಯಾಕೆಟ್ ಹಾಲಿಂದ ಕೆನೆ, ಹಾಲು ಕಾಯಿಸಿದಾಗ ಮೇಲೆ ಬರುತ್ತಲ್ಲ ಕೆನೆ ತೆಗೆದಿಟ್ಟಿರೋದು. ನೋಡಿ, ಇದು ಒಣಕೊಬ್ಬರಿ ಅರ್ಧ ಕಪ್, ಅದೇ ಮೆಜರ್ಮೆಂಟ್ ಕಪ್ಪಲ್ಲಿ ಅರ್ಧ ಕಪ್ ಒಣಕೊಬ್ಬರಿ ಪೌಡ್ರದು. ಇದು ಅರ್ಧ ಕಪ್ಪು, ಅದೇ ಕಪ್ ಮೆಜರ್ಮೆಂಟ್ ಕಪ್ಪಲ್ಲಿ ಅರ್ಧ ಕಪ್ಪು ಬೆಲ್ಲ, 2 ಏಲಕ್ಕಿ ತೊಗೊಂಡಿದ್ದೀನಿ ನೋಡಿ. ಮತ್ತು ಕಡಲೆ ನೋಡಿ, ದೊಡ್ಡ ಕಪ್ಪಲ್ಲಿ ಅರ್ಧ ಕಪ್ ತೊಗೊಂಡಿದ್ದೀನಿ. ಅಂದರೆ ಈ ಸಣ್ಣ ಕಪ್ ಮೆಜರ್ಮೆಂಟಲ್ಲಿ 1 ಕಪ್ ಆಗುತ್ತೆ ನೋಡಿ. ಬೆಲ್ಲ, ಕೊಬ್ಬರಿ, ಹಾಲಿನ ಕೆನೆ ಅರ್ಧ ಅರ್ಧ ಕಪ್ಪು, ಕಡಲೆ ಮಾತ್ರ 1 ಕಪ್ ತೊಗೋಬೇಕು. ನೋಡಿ, ಈ ಕಪ್ಪಲ್ಲೇ ಹಾಕಿ ತೋರಿಸ್ತೀನಿ ನಾನು ಇವಾಗ. ಬೆಲ್ಲನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ನೋಡಿ. 1 ಕಪ್ಪು ಕಡಲೆ ನೋಡಿ ಆ ಕಪ್ಪಲ್ಲಿ. ಈಗ ಏಲಕ್ಕಿನ ಕೂಡ ಬೆಲ್ಲದ ಜೊತೆಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಹಾಲಿನ ಕೆನೆನ ಹಾಲು ಕಾಯಿಸ್ತೀವಲ್ಲ ಪ್ಯಾಕೆಟ್ ಹಾಲು, ಆಮೇಲೆ ಕೆನೆ ಬರುತ್ತಲ್ಲ ಅದನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡು 2 ದಿವಸದ್ದು 3 ದಿವಸದ್ದಾದರೆ ಅರ್ಧ ಕಪ್ ಆಗುತ್ತೆ ನೋಡಿ ಅದು. ನೋಡಿ, ಈಗ ಪುಡಿ ಮಾಡ್ಕೊಳ್ಳೋಣ ಮಿಕ್ಸಿ ಜಾರಲ್ಲಿ ಬೆಲ್ಲ ಮತ್ತು ಏಲಕ್ಕಿನ. ಈಗ ಒಂದು ಬೌಲಲ್ಲಿ ಹಾಲಿನ ಕೆನೆನ ಹಾಕೋತಾ ಇದ್ದೀನಿ. ಮಿಕ್ಸರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಒಂದು ವೇಳೆ ನಿಮ್ಗೆ ಏನಾದ್ರು ಮೊಸರು ಹಾಲಿನ ಕೆನೆ ಗಟ್ಟಿ ಇತ್ತು ಅಂದರೆ ನೀವು ಬೇಕಾದ್ರೆ ಮಿಕ್ಸಿ ಜಾರಲ್ಲಿ ಹಾಕೊಳ್ಬೋದು, ವೇಸ್ಟ್ ಆಗುತ್ತೆ ತುಂಬ. ಹಾಗಾಗಿ ನೀವು ಈ ಥರ ವಿಸ್ಕರಿಂದನೇ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಾಗುತ್ತೆ. ಅದೇ ಈಗ ಹಾಲಿನ ಕೆನೆಗೆ ಪೌಡ್ರ್ ಮಾಡಿರುವಂತಹ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಅದನ್ನು ಕೂಡ ಚೆನ್ನಾಗಿ ಈ ಒಂದು ಹಾಲಿನ ಕೆನೆಯಲ್ಲಿ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಫುಲ್ ನೈಸ್ ಆಗಬೇಕು, ಆ ರೀತಿ ಈ ವಿಸ್ಕರಿಂದ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಿನ ಕೆನೆ ಪ್ಯಾಕೆಟ್ ಹಾಲನ್ನ ಕಾಯಿಸಿದಾಗ ಮೇಲೆ ಕೆನೆ ಬರುತ್ತಲ್ಲ, ಅದನ್ನೆಲ್ಲ ತೆಗೆದಿಟ್ಬಿಟ್ಟು ನೋಡಿ ಈ ಥರ ಏನಾದರೂ ಸ್ವೀಟ್ ಯೂಸ್ ಮಾಡ್ಕೋಬೋದು. ನೋಡಿ, ಈಗ 1 ಕಪ್ಪು ಕಡಲೆ ಪುಡಿ, ಅದನ್ನು ಕೂಡ ಪುಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ 3 ಅರ್ಧ ಅರ್ಧ ಕಪ್ಪು, ಕಡಲೆ ಮಾತ್ರ 1 ಕಪ್ಪು ಫ್ರೆಂಡ್ಸ್, ನೆನಪಿರಲಿ. ಈಗ ಕಡಲೆನ ನೈಸಾಗಿ ಪುಡಿ ಮಾಡ್ಕೋಬೇಕು. ಅದನ್ನು ಕೂಡ ಈಗ ಅದೇ ಬೌಲಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಈಗ ಕೈಯಿಂದ ಮಿಕ್ಸ್ ಮಾಡ್ಕೋಬೋದು ಬೇಕಾದರೆ ನೀವು. ನೋಡಿ, ಚೆನ್ನಾಗಿ ನಾದ್ಕೋಬೇಕು ಇದನ್ನು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಬೇಕರಿಯಲ್ಲಿ ತರುವಂತಹ ಸ್ವೀಟ್ಗಿಂತಲೂ ಸಖತ್ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ ಒಂದ್ಸತಿ ಗೊತ್ತಾಗುತ್ತೆ ನಿಮಗೆ. ತುಂಬ ಚೆನ್ನಾಗಿರುತ್ತೆ. ಯಾವ ಬೇಕರಿಯಲ್ಲೂ ಸಿಗಲ್ಲ ಇಂತಹ ಒಂದು ಅದ್ಭುತ ರುಚಿ ಕೊಡುವಂತಹ ಸ್ವೀಟ್, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು. ಇದೇನಾದ್ರು ಒಂದು ವೇಳೆ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಹಾಲಿನ ಕೆನೆ ಹಾಕೋಬೋದು, ಅಥವಾ ತೆಳುವಾದರೆ ಸ್ವಲ್ಪ ಕಡಲೆ ಮತ್ತೆ ಪುಡಿ ಮಾಡಿ ಬೇಕಾದರೂ ಹಾಕೋಬೋದು, ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಈಗ ನೈಸಾಗಿ ಚೆನ್ನಾಗಿ ನಾದ್ಕೋಬೇಕು. ನಾನು ಕೈಯಲ್ಲೇ ನಾದ್ಕೋತಿದ್ದೀನಿ ನೋಡಿ. ಈ ಹದಕ್ಕೆ ನಾದ್ಕೊಂಡ್ಬಿಟ್ಟು ಈಗ ನೋಡಿ ಇಲ್ಲಿ ಒಂದು ಬಾಕ್ಸ್ ತೊಗೊಂಡಿದ್ದೀನಿ ನಾನು, ಟಿನ್. ಆ್ಯಕ್ಚುಲಿ ನೀವು ಯಾವುದಾದ್ರು ಸ್ವೀಟ್ದು ಏನಾದ್ರು ಟಿನ್ ಇದ್ದರೆ ಬೇಕಾದರೆ ಹಾಕೋಬೋದು. ನೋಡಿ, ಈ ಥರ ಒಂದು ಬಾಕ್ಸಲ್ಲಿ ಹಾಕೋಬೋದು, ಅಥವಾ ಒಂದು ತಟ್ಟೆಯಲ್ಲಿ ಬೇಕಾದರೂ ಹಾಕೋಬೋದು. ತುಪ್ಪ ಸವರ್ತಾ ಇದ್ದೀನಿ ನೋಡಿ ನಾನು ಅದಕ್ಕೆ. ಬಟರ್ ಪೇಪರ್ ಇದ್ದರೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅದು ತೆಗಿವಾಗ. ನಾನಿಲ್ಲಿ ತುಪ್ಪ ಸವರ್ಬಿಟ್ಟು ಅದನ್ನು ಪ್ರೆಸ್ ಮಾಡಿ ಕರೆಕ್ಟ್ ಶೇಪ್ ತಗೋಬೇಕು. ಈಗ ಈ ಥರ ಪ್ರೆಸ್ ಮಾಡಿಬಿಟ್ಟು ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲನೂ ಕರೆಕ್ಟಾಗಿ ನಾವು ಒಂದೇ ಲೆವೆಲಿಗೆ ಮಾಡಿಕೊಂಡು ಈಗ ಒಂದು ಫ್ರಿಜ್ಜಲ್ಲಿ ಒಂದು 15 ನಿಮಿಷ ಅಥವಾ ಅರ್ಧ ಗಂಟೆ ಇಟ್ಟರೆ ಸಾಕಾಗುತ್ತೆ. 15 ನಿಮಿಷ ಅಲ್ಲ, ಅರ್ಧ ಗಂಟೆ ಇಡಿ ಫ್ರಿಜ್ಜಲ್ಲಿ. ಹಾಗೆ ಬೇಕಾದರೂ ಸೆಟ್ ಆಗೋಕ್ಕೆ ಇಟ್ಟು ಒಂದು ಅವರ್ ಬಿಟ್ಬಿಟ್ಟು ತೆಗೆದ್ರೂ ಚೆನ್ನಾಗಿ ಬರುತ್ತೆ. ಬಟ್ ಈಗ ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಬೇಗನೆ ಆಗುತ್ತೆ. ನಾನು ಅರ್ಧ ಗಂಟೆ ಇದನ್ನೀಗ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಒಂದೇ ಲೆವೆಲಿಗೆ ಮಾಡ್ಕೋಬೇಕು, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಆಯಿತು ನೋಡಿ, ಈಗ ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ ನಾನು. ನೋಡಿ, ಹಾಫ್ ಆನ್ ಅವರ್ ಆದಮೇಲೆ ತೆಗೆದಿದ್ದೀನಿ ನಾನು. ಈಗ ಸ್ವಲ್ಪ ಸೈಡೆಲ್ಲ ಇದನ್ನು ಬಿಡಿಸ್ಕೋಬೇಕು. ಬಟರ್ ಪೇಪರ್ ಆದರೆ ಇಂಥದ್ದೆಲ್ಲ ಏನು ಪ್ರಮೇಯನೇ ಇರಲ್ಲ. ಹಾಗೆಯೇ ಓಪನ್ ಮಾಡಿ ಹಾಕಿ ದಬಾಕಿಬಿಟ್ಟು ಹಾಗೆ ಮೇಲೆ ಸ್ವಲ್ಪ ಬಾಕ್ಸನ್ನ ತಟ್ಟಿದ್ರೆ ಅದು ಬಂದುಬಿಡುತ್ತೆ. ನೋಡಿ, ಈಗ ಸೈಡೆಲ್ಲ ಚಾಕುವಿಂದ ಬಿಡಿಸ್ಕೊಂಡಿದ್ದೀನಿ ನಾನು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಸೆಟ್ ಆಗಿದೆ. ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಸಖತ್ತಾಗಿದೆ ನಿಜವಾಗ್ಲೂ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ಟೇಸ್ಟ್ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ ಬೇಕಾದ್ರೆ ನೀವು ಒಂದು ಸತಿ ಆಗಲಿ ಮಾಡಿ ನೋಡಿ ಹೇಗಿತ್ತು ಅಂತ ಖಂಡಿತ ನನಗೊಂದು ಕಮೆಂಟ್ ಹಾಕೋದನ್ನ ಮರಿಬೇಡಿ. ಯಾವ ಶೇಪಿಗೆ ಬೇಕಾದರೂ ಕಟ್ ಮಾಡ್ಕೋಬೋದು ನೀವು. ಯಾವ್ದಾದ್ರು ಫಂಕ್ಷನ್ಗಳಲ್ಲಿ ಸಡನ್ ಅಂತ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನ ಯೂಸ್ ಮಾಡ್ಕೊಂಡು ಈ ಥರ ಸ್ವೀಟ್ಗಳನ್ನ ಮಾಡ್ಕೋಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನಿಜವಾಗ್ಲೂ ಫ್ರೆಂಡ್ಸ್. ಯಾವ ಬೇಕ್ರಿಲೂ ಸಿಗಲ್ಲ, ಬೇಕಾದ್ರೆ ನೀವು ಮಾಡಿ ಗೊತ್ತಾಗುತ್ತೆ. ನೀವು ಮಾಡಿದ ಮೇಲೆ ನನಗೆ ಹೇಳಿ ಯಾವ ರೀತಿ ಇರುತ್ತೆ ಟೇಸ್ಟು ಅಂದ್ಬಿಟ್ಟು. ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thanks for watching.